ಸ್ನೇಹಿತರೆ ನಮಸ್ಕಾರ. ದೇಶದ ಇತಿಹಾಸದಲ್ಲಿ ಇದುವರೆಗೆ ನಡೆದಿಲ್ಲ, ಇನ್ನು ಮುಂದೆ ನಡೆಯೋಕ್ಕೂ ಕೂಡ ಸಾಧ್ಯವಿಲ್ಲ ಅಂತಹದ್ದೊಂದು ಮದುವೆಯನ್ನ ಅಂಬಾನಿ ಮಾಡಿ ಮುಗಿಸಿದ್ದಾರೆ. ಹೌದು, ತನ್ನ ಪ್ರೀತಿಯ ಪುತ್ರ anant ambani ಮತ್ತು radhika merchant ಇವರ ಮದುವೆಯನ್ನ ಅತ್ಯಂತ ಅದ್ಧೂರಿಯಾಗಿ ಮತ್ತು ಅತ್ಯಂತ ವೈಭವೋಪೇತವಾಗಿ ಮುಗಿಸಿದ್ದಾರೆ ಅಂಬಾನಿ. ಇಡೀ ದೇಶದಾದ್ಯಂತ ತಾನು ದುಡಿದಂಥ ದುಡ್ಡಿರ್ಬೋದು ಅಥವಾ ವಿದೇಶದಲ್ಲಿ ತಾನು ದುಡಿತಿರುವಂತಹ ಹಣ ಇರ್ಬೋದು, ಎಲ್ಲವನ್ನು ಕೂಡ ತಂದು ಈ ಮದುವೆಗೆ ಸುರಿದಿದ್ದಾರೆ ಅಂತಲೇ ಹೇಳ್ಬೋದು. ಮದುವೆ ಶಾಸ್ತ್ರ, ಮದುವೆ ಶಾಸ್ತ್ರಕ್ಕಿಂತ ಮುಂದೆ ನಡೆಯುವಂತಹ ಬೇರೆ ಬೇರೆ ಶಾಸ್ತ್ರಗಳು ಎಲ್ಲವನ್ನು ಕೂಡ ಒಂದು ಅಚ್ಚುಕಟ್ಟಾಗಿ ಮತ್ತು ಎಲ್ಲೂ ಕೂಡ ಕಿಂಚಿತ್ತೂ ಆಚೆ ಈಚೆ ಆಗದ ರೀತಿಯಲ್ಲಿ ಇಡೀ ಮದುವೆಯನ್ನು ಮಾಡಿ ಮುಗಿಸಿದ್ದಾರೆ. ಜೊತೆಗೆ ಹಣದ ಹೊಳೆಯನ್ನೇ ಹರಿಸಿದ್ದಾರೆ ಅಂತಲೂ ಹೇಳ್ಬೋದು. ತನ್ನ ಈ ಸಂಪತ್ತಿನ ಕರಗುವಿಕೆಯನ್ನ ಈ ರೀತಿ ಮಾಡ್ತಾ ಇದ್ದಾರಾ ಅಂಬಾನಿ ಎನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುವಂಥದ್ದೇ. ಒಂದು ಮದುವೆಗೆ ಇಷ್ಟೆಲ್ಲ ಖರ್ಚು ಮಾಡುವಂಥ ಅವಶ್ಯಕತೆ ಇತ್ತಾ ಅಂತೇಳಿ. ಆದರೆ ಅಂಬಾನಿಗೆ ಅದರ ಅವಶ್ಯಕತೆ ಇತ್ತು. ತನ್ನ ಈ ವೈಭವವನ್ನು ತೋರಿಸ್ಬೇಕು. ಯಾಕಂತ ಹೇಳಿದ್ರೆ ವಿಶ್ವದಲ್ಲಿ ಒಬ್ಬ ಉದ್ಯಮಿ, ಒಂದು ಪ್ರತಿಷ್ಠಿತ ಉದ್ಯಮಿ, ಜೊತೆಗೆ ನಂಬರ್ 1, 2, 3, 4 ಈ ಸ್ಥಾನಗಳನ್ನು ಅಲಂಕರಿಸ್ತಿರುವಂತಹ ಟಾಪ್ ಬಿಸ್ನೆಸ್ ಮ್ಯಾನ್, ಜೊತೆಗೆ ಶ್ರೀಮಂತನು ಕೂಡ ಹೌದು, ಕುಬೇರನು ಕೂಡ ಹೌದು. ಹೀಗಿರುವಾಗ ತನ್ನ ಈ ಅಂತಸ್ತನ್ನ ತೋರಿಸಬೇಕಾದಂಥ ಅನಿವಾರ್ಯತೆ ಅಂಬಾನಿಗೆ ಬಹುಶಃ ಇತ್ತು ಅನ್ಸುತ್ತೆ. ಆ ಕಾರಣಕ್ಕೋಸ್ಕರ ಮದುವೆ ಇನ್ವಿಟೇಷನ್ ಇಂದ ಹಿಡಿದು ಮದುವೆಯ ಕಂಪ್ಲೀಟ್ ಕಾರ್ಯಕ್ರಮಗಳು, ರಿಸೆಪ್ಷನ್ಸ್ಗಳು ಎಲ್ಲವೂ ಕೂಡ ನಡೆದಿದ್ದು ಕೋಟಿ ಕೋಟಿ ಬೆಲೆಯ ಖರ್ಚುಗಳಿಂದ. ಬಹುಶಃ ಇಲ್ಲಿ ಈ ಮದುವೆಯಲ್ಲಿ ಒಂದು ಸ್ವರ್ಗದ ರೀತಿಯ ಒಂದು ಭಾಸವಾಗುವಂತಹ ಒಂದು ವಿಶೇಷವಾದಂಥ ಸೆಟ್ಟನ್ನೇ ಹಾಕಲಾಗಿತ್ತು. ಆಮೇಲೆ ಈ ಜಿಯೋ ವರ್ಲ್ಡ್ ಸೆಂಟರ್ ಇದೆಯಲ್ಲ, ಅಲ್ಲೇ ಈ ಮದುವೆಯನ್ನು ಮಾಡೋದ್ರ ಮೂಲಕ ಮತ್ತೊಂದು ಪಾಪ್ಯುಲಾರಿಟಿಯನ್ನು ಕೂಡ ಇದು ಗಿಟ್ಟಿಸಿಕೊಂಡಿದೆ. ಈಗ ಇರುವಂಥ ವಿಚಾರ ಏನಂತ ಹೇಳಿದ್ರೆ, ಅನಂತ್ ಹಾಗೂ ರಾಧಿಕಾ ಇಷ್ಟು ಅದ್ಧೂರಿಯಾಗಿ ಮದುವೆಯನ್ನು ಮಾಡಿಕೊಂಡ್ರು. ಎಷ್ಟೋ ಫ್ಲೈಟ್ಗಳನ್ನು ಬುಕ್ ಮಾಡಿಕೊಂಡು ಈ ಮದುವೆಗೆ ಗೆಸ್ಟ್ಗಳನ್ನು ಕೂಡ ಕರ್ಕೊಂಡು ಬಂದರು. ಆಮೇಲೆ ಅದ್ಧೂರಿಯಾಗಿ ಇದ್ದಂತಹ ಮದುವೆ, ಇಂಥ ಗೆಸ್ಟ್ಗಳು ಇಲ್ಲಿಗೆ ಬಂದಾಗ ಫಾರಿನಿಂದನೂ ಕೂಡ ಗೆಸ್ಟ್ಗಳು ಬಂದಿದ್ರು, ಸೆಲೆಬ್ರಿಟೀಸ್ಗಳು ಬಂದಿದ್ರು, ಎಂಟರ್ಟೈನ್ಮೆಂಟನ್ನು ಮಾಡಿದ್ರು, ಎಲ್ಲದೂ ಕೂಡ ಸತ್ಯ. ಆದರೆ ಈ ರೀತಿ ಬಂದಂಥ ಗೆಸ್ಟ್ಗಳು ಇವರಿಗೆ ಕೊಟ್ಟಂಥ ಉಡುಗೊರೆಗಳ ಬಗ್ಗೆ ನೀವೇನಾದರೂ ಕೇಳಿದ್ರೆ ಬಹುಶಃ ಅಚ್ಚರಿ ಪಡ್ತೀರಾ, ಮೂಗಿನ ಮೇಲೆ ಬೆರಳನ್ನು ಇಟ್ಕೊಳ್ತೀರಾ. ಯಾಕಂತ ಹೇಳಿದ್ರೆ ಈ ಪ್ರಮಾಣದಲ್ಲಿ ಗಿಫ್ಟ್ಗಳನ್ನು ಕೊಡ್ತಾರಾ ಅಂತ ಹೇಳ್ಬಿಟ್ಟು ನೀವು ಬಹುಶಃ ಶಾಕ್ ಆಗ್ತೀರಾ. ನೀವು ಕೇಳಿರ್ಲಿಕ್ಕೂ ಕೂಡ ಸಾಧ್ಯವಿಲ್ಲ. ಅಂತಹ ಗಿಫ್ಟ್ಗಳನ್ನು ಈ ಅನಂತ್ ಮತ್ತು ರಾಧಿಕಾ ದಂಪತಿಗೆ ಇಲ್ಲಿಗೆ ಈ ಮದುವೆಗೆ ಬಂದಿದ್ದಂಥವ್ರು, ಈ ಜೋಡಿಗೆ ಹರಸೋದಕ್ಕೆ ಬಂದವರು ಕೊಟ್ಟು ಹೋಗಿದ್ದಾರೆ ಅನ್ನೋದನ್ನು ನಾವು ಗಮನಿಸಬೇಕು. ಅತ್ಯಂತ ಬಡವರು ಅಂತ ಹೇಳಿ ಅಂದ್ಕೊಂಡು ಅವರಿಗೆ ಗಿಫ್ಟ್ ಕೊಟ್ಟಿದ್ದಾರೋ ಅಥವಾ ಅತ್ಯಂತ ಶ್ರೀಮಂತರು ಅದರಿಂದ ನಮಗೆ ರಿಟರ್ನ್ ಸಿಗುತ್ತೆ ಅನ್ನೋಂಥ ಕಾರಣಕ್ಕೆ ಗಿಫ್ಟ್ ಕೊಟ್ಟಿದ್ದಾರೋ ಆ ದೇವರಿಗೆ ಗೊತ್ತಿಲ್ಲ.
ಅದು ಅವರಿಗೆ ಬಿಟ್ಟರೆ ಆ ದೇವರಿಗೆ ಮತ್ತೆ ಯಾರಿಗೂ. ಅಸಲಿಗೆ ಬಹಳ ಅದ್ಧೂರಿಯಾಗಿ ಈ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಂಥ ಅನಂತ್ ಮತ್ತು ರಾಧಿಕೆಗೆ ಶಾರುಖ್ ಖಾನು, ಅಮಿತಾಬ್ ಬಚ್ಚನು, ಅಮೆಜಾನ್ CEO Salman Khan, ಇನ್ನು ಉಳಿದವರು ಕೊಟ್ಟಂಥ ಗಿಫ್ಟ್ಗಳ ಲಿಸ್ಟನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಾದ ಬಳಿಕ ನಿಮಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಹುಶಃ ನಾವ್ಯಾರೂ ಕೂಡ ಸ್ವರ್ಗವನ್ನು ನೋಡಿಲ್ಲ ಅಥವಾ ಇನ್ನೊಂದು ಲೋಕ ಇದೆ ನಮ್ಮ ಮೇಲೆ ಅನ್ನುವಂಥದ್ದು ನಮಗೆ ಒಂದು ಕಲ್ಪನೆ ಬಿಟ್ಟರೆ ಅದನ್ನು ಅಕ್ಷರಶಃ ಹೋಗಿ ನೋಡಿದವರಿಲ್ಲ, ಅದನ್ನು ಅನುಭವಿಸಿದವರಿಲ್ಲ. ಆದರೆ ಮೊನ್ನೆ ಯಾರೆಲ್ಲ ಈ ಅಂಬಾನಿ ಪುತ್ರ anant ambani ಮತ್ತು ರಾಧಿಕಾ ಮದುವೆಗೆ ಹೋಗಿದ್ರೋ ಅವರೆಲ್ಲರಿಗೂ ಕೂಡ ಅಂಥದ್ದೊಂದು ಅನುಭವ ಆಗಿದೆ. ಜುಲೈ 12ರಂದು ಭಾರತದ ಶ್ರೀಮಂತ ಉದ್ಯಮಿ ಮುಖೇಶ್ ಅಂಬಾನಿಯ ಕಿರಿಯ ಪುತ್ರ ಮತ್ತು ಪ್ರೀತಿಯ ಪುತ್ರ anant ambani ಹಾಗೂ radhika merchant ಇವರ ಅದ್ಧೂರಿಯಾದಂಥ ಮದುವೆ ವೈಭವೋಪೇತವಾಗಿ ನೆರವೇರಿದೆ. ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಗಿದೆ. anant ambani ಹಾಗೂ radhika merchant ಮದುವೆಗೆ ದೇಶ ವಿದೇಶಗಳಿಂದ ಸ್ಟಾರ್ ನಟರು, ರಾಜಕಾರಣಿಗಳು ಮತ್ತು ಸೆಲೆಬ್ರಿಟೀಸ್ಗಳು, ಉದ್ಯಮಿಗಳು, ಹಾಗೆಯೇ ಬೇರೆ ಬೇರೆ ರಂಗದವರು ಎಲ್ಲರೂ ಕೂಡ ಬಂದಿದ್ದರು. ಅನಂತ್ ಹಾಗೂ ಈ ರಾಧಿಕಾ ಅವರ ಮದುವೆಗೆ ಒಂದು ಶುಭ ಕೋರಿ ಅವರಿಗೆ ಹಾರೈಸಿ ಎಲ್ಲರೂ ಕೂಡ ಹೋಗಿದ್ರು. ಇದರ ಜೊತೆಗೆ ಖಾಲಿ ಕೈಯಲ್ಲಿ ಅವ್ರು ಬಂದಿಲ್ಲ ಅನ್ನೋದನ್ನು ಗಮನಿಸಬೇಕು. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಕೊಟ್ಟಿದ್ದು ನೀವೆಲ್ಲರೂ ಕೂಡ ಶಾಕ್ ಪಡುವಂಥ ಗಿಫ್ಟ್ಗಳನ್ನು. ನಮ್ಮ ಮದುವೆಗೆ ಯಾರಾದರೂ ಬಂದರೆ ಅಥವಾ ನಮ್ಮಲ್ಲಿ ನಡೆಯುವಂಥ ಮದುವೆಗಳಿಗೆ ಸಾಮಾನ್ಯವಾಗಿ ಬಂದರೆ ಹೆಚ್ಚಿಗೆ ಅಂದರೆ ಏನು ಕೊಡ್ತಾರೆ ಹೇಳಿ? ಹೆಚ್ಚಿಗೆ ಅಂದರೆ ಮನೆಗೆ ಬೇಕಾದಂಥ ವಸ್ತುಗಳನ್ನು ಕೊಡಿಸೋದು, ಈ ರೀತಿಯಾಗಿ ಮಾಡ್ತಾರೆ. ಅದು ಬಿಟ್ಟರೆ 50, 100, 500 ರೂಪಾಯಿನೋ ಮುಯ್ಯನ್ನು ಕೊಟ್ಟು ಹೋಗ್ತಾರೆ. ಬಟ್ ಇಲ್ಲಿಗೆ ಬಂದವರು ಕೊಟ್ಟಂಥ ಮುಯ್ಯಿಯ ಲೆಕ್ಕವನ್ನು ನೀವೇನಾದರೂ ನೋಡಿದ್ರೆ ಬಹುಶಃ ಅಚ್ಚರಿ ಪಡ್ತೀರಾ. ಯಾಕೆ ಹೇಳ್ತೀನಿ ನೋಡಿ. anant ambani ಮತ್ತು radhika merchant ಅದ್ದೂರಿ ಮದುವೆ ಇದೀಗ ವಿಶ್ವದ ಎಲ್ಲೆಡೆಯೂ ಕೂಡ ಚರ್ಚೆ ಆಗ್ತಿದೆ. ವಿಶ್ವದ ಗಮನವನ್ನು ಸೆಳಿಬೇಕು ಅಂತಾನೆ ಇಷ್ಟು ಅದ್ದೂರಿಯಾದಂಥ ಮದುವೆಯನ್ನು ಮಾಡಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬರೋಬ್ಬರಿ 5,000 ಕೋಟಿ ರೂಪಾಯಿ ಖರ್ಚು ಮಾಡಿ ಈ ಮದುವೆಯನ್ನು ಮಾಡಿದ್ದಾರೆ. ಮದುವೆಗೆ ಆಗಮಿಸಿದಂಥ ಗಣ್ಯರಿಗೆ 2 ಕೋಟಿ ರೂಪಾಯಿಯ ವಾಚನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಇದನ್ನು ಕೊಟ್ಟಿದ್ದು ಅಂಬಾನಿ ಕುಟುಂಬ ಅನ್ನೋದನ್ನು ಗಮನಿಸಬೇಕು. ಇದರ ಜೊತೆಗೆ anant ambani, ರಾಧಿಕಾ ಮರ್ಚೆಂಟ್ಗೆ ಗಣ್ಯರು ಕೋಟಿ ಕೋಟಿ ಬೆಲೆಯ ಗಿಫ್ಟ್ಗಳನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರ ಈಗ ಚರ್ಚೆ ಆಗ್ತಿದೆ. ಒಂದು ಕಡೆ ಆ ಸೆಟ್ಟು, ಮತ್ತೊಂದು ಕಡೆ ಈ ವಧು ವರರು ಜೊತೆಗೆ ಮುಖೇಶ್ ಮತ್ತು nita ambani ಇವರೆಲ್ಲರೂ ಕೂಡ ಧರಿಸಿದಂಥ ಬಟ್ಟೆಗಳು ಅವೆಲ್ಲದೂ ಕೂಡ ಕೋಟಿ ಕೋಟಿ ಬೆಲೆಯ ಬಟ್ಟೆಗಳೇ, ಅಷ್ಟು ವಿಶೇಷವಾದಂಥ ಬಟ್ಟೆಗಳು ಇವೆಲ್ಲವನ್ನು ಕೂಡ ಧರಿಸಿ, ಜೊತೆಗೆ ಆಭರಣಗಳು. ಆಮೇಲೆ ಅವರು ಅಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಅಥವಾ ಪ್ರತಿಯೊಂದು ದಿನವೂ ಕೂಡ 5 ದಿನದ ಕಾರ್ಯಕ್ರಮ, 5 ದಿನವೂ ಕೂಡ ವಿಶೇಷವಾದಂಥ ಖಾದ್ಯಗಳನ್ನು ಇಟ್ಬಿಟ್ಟು ಈ ರೀತಿಯಾಗಿ ಅದ್ಧೂರಿಯಾಗಿ ಮದುವೆಯನ್ನು ಮಾಡಿ ಮುಗಿಸಿದಾರಲ್ವಾ. ಈ ಅದ್ಧೂರಿ ಮದುವೆಗೆ ಅನಂತ್ ಹಾಗೂ ರಾಧಿಕಾ ದಂಪತಿಗೆ ತಂದೆ ಮುಖೇಶ್ ಅಂಬಾನಿ ಹಾಗೂ nita ambani ಕೊಟ್ಟಿದ್ದು ಏನು ಅಂತ ಹೇಳಿ ಕೇಳಿದ್ರೆ, ಪಾಲ್ಮ್ ಜುಮೇರಾದಲ್ಲಿ 3,000 ಚದರ ಅಡಿಯ ಮನೆಯೊಂದನ್ನು ಉಡುಗೊರೆಯಾಗಿ ಕೊಟ್ಟಿದ್ದಾರೆ ತನ್ನ ಕಿರಿಯ ಪುತ್ರ ಮತ್ತು ಸೊಸೆಗೆ.
ಇದರ ನಿಖರವಾದಂಥ ಮೌಲ್ಯ 60 ಕೋಟಿ ರೂಪಾಯಿ ಅನ್ನುವಂಥದ್ದು ಇದೆ. ಅಂದರೆ ಮೊದಲಿಗೆ ಅಪ್ಪ ಅಮ್ಮನೇ ಇವರಿಗೆ ಕೊಟ್ಟಿದ್ದು ಸುಮಾರು 60 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಒಂದು ಸುಂದರವಾದಂಥ ಅರಮನೆಯನ್ನು, ಅದು ಮನೆ ಅಲ್ಲ, ಅರಮನೆಯನ್ನು. ಇನ್ನು 130 ಕೋಟಿ ರೂಪಾಯಿ ಆಭರಣ, 5.42 ಕೋಟಿ ರೂಪಾಯಿ ಬೆಂಟ್ಲಿ ಕಾರು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅಲ್ಲಿಗೆ 130 ಕೋಟಿ ರೂಪಾಯಿಯ ಬೆಲೆ ಬಾಳುವಂಥ ಆಭರಣವನ್ನು ಕೊಟ್ಟಿದ್ದಾರೆ ಅಂದರೆ ಅದು ಯಾವ್ಯಾವ ಥರದ ಆಭರಣ ಅನ್ನೋದನ್ನು ಕಲ್ಪನೆ ಮಾಡಿಕೊಳ್ಳಿ. ಮತ್ತೊಂದು ಕಡೆ ಬೆಂಟ್ಲಿ ಕಾರು, 5.42 ಕೋಟಿಯ ಬೆಂಟ್ಲಿ ಕಾರನ್ನು ಕೂಡ ಗಿಫ್ಟಾಗಿ ಕೊಟ್ಟಿದ್ದಾರೆ. ಅಷ್ಟು ಮಾತ್ರವಲ್ಲ, ಮೇಟಾದ CEO mark Zuckerberg ಬರೋಬ್ಬರಿ 300 ಕೋಟಿ ರೂಪಾಯಿ ಬೆಲೆಯ ಖಾಸಗಿ ಜೆಟ್ ಒಂದನ್ನು anant ambani ಮತ್ತು radhika merchant ದಂಪತಿಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಮೇಟಾ ಅಂತ ಹೇಳಿದ್ರೆ ಬೇರೆ ಏನಲ್ಲ, ನಮ್ಮ ಈ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಇದೆಯಲ್ಲ, ಇದ್ರ ಓನರು ಆ CEO ಅವ್ರು ಕೊಟ್ಟಿರುವಂಥದ್ದು ಬರೋಬ್ಬರಿ 300 ಕೋಟಿ ರೂಪಾಯಿಯ ಖಾಸಗಿ ಜೆಟ್. ಅಲ್ಲಿಗೆ ಮುಗೀತಲ್ಲ, ಇನ್ನೆಂತ ಬೇಕು? ಇಷ್ಟಕ್ಕೆ ಅಲ್ಲ, ಇಷ್ಟಕ್ಕೆಲ್ಲ ಸುಸ್ತಾಗಬೇಡಿ, ಇನ್ನೂ ಇದೆ. ಬಾಲಿವುಡ್ನ ಸ್ಟಾರ್ ನಟ ಶಾರುಖ್ ಖಾನ್ ಕೂಡ ಪ್ಯಾರಿಸ್ನಲ್ಲಿ 40 ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಒಂದು ಮನೆಯನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ ಈ ಜೋಡಿಗೆ. ಇನ್ನು ಬಿಗ್ ಬಿ ಅಮಿತಾಬ್ ಬಚ್ಚನ್ 30 ಕೋಟಿಯ ನೆಕ್ಲೆಸ್ ಒಂದು ಆಭರಣವನ್ನು ಕೊಟ್ಟಿದ್ದಾರೆ, ನೆಕ್ಲೆಸ್ ಆಭರಣವನ್ನು ಕೊಟ್ಟಿದ್ದಾರೆ. ಹಾಗೇನೆ ಉದ್ಯಮಿ ಬಿಲ್ ಗೇಟ್ಸ್ 9 ಕೋಟಿ ರೂಪಾಯಿ ಮೌಲ್ಯದ ಡೈಮಂಡ್ ಅನ್ನು ಕೊಟ್ಟರೆ, ರಸ್ಲರ್ ಜಾನ್ಸನ್ 3 ಕೋಟಿ ರೂಪಾಯಿ ಮೌಲ್ಯದ ಲ್ಯಾಂಬೋರ್ಗಿನಿ ಕಾರೊಂದನ್ನು ಉಡುಗೊರೆಯಾಗಿ ನೀಡಿದ್ದಾರೆ. ಹೀಗೆ ಸಾಲು ಸಾಲು ದಿಗ್ಗಜರು anant ambani ಮತ್ತು ರಾಧಿಕಾ ಮರ್ಚೆಂಟ್ಗೆ ಗಿಫ್ಟ್ಗಳ ಸುರಿಮಳೆಯನ್ನು ಸುರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಅಮೆಜಾನ್ CEO Jeff Bezos ಅವರು 11.50 ಕೋಟಿ ಮೌಲ್ಯದ ಬುಗಾಟಿ ಕಾರೊಂದನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಅಲ್ಲಿಗೆ 11.5 ಕೋಟಿ ವ್ಯಾಲ್ಯೂದ ಒಂದು ಬುಗಾಟಿ ಕಾರನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲ, ನಟ ಸಲ್ಮಾನ್ ಖಾನ್ 15 ಕೋಟಿ ಮೌಲ್ಯದ ಒಂದು ಸ್ಪೋರ್ಟ್ಸ್ ಬೈಕನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಹಾಗೆಯೇ ರಣಬೀರ್ ಕಪೂರ್ ಹಾಗೂ ಆಲಿಯಾ ಭಟ್ 9 ಕೋಟಿ ರೂಪಾಯಿ ಮೌಲ್ಯದ ಮರ್ಸಿಡಿಸ್ ಬೆನ್ಸ್ ಕಾರೊಂದನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಅಕ್ಷಯ್ ಕುಮಾರ್ 60 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಪೆನ್ನನ್ನು ಕೊಟ್ಟರೆ, ವಿಕ್ಕಿ ಕೌಶಲ್ ಹಾಗೂ ಕತ್ರಿನಾ ಕೈಫ್ ಜೋಡಿ 19 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಸರವನ್ನು ಗಿಫ್ಟಾಗಿ ಕೊಟ್ಟಿದ್ದಾರೆ. ಇನ್ನು ಸಿದ್ಧಾರ್ಥ್ ಮಲ್ಹೋತ್ರ ಮತ್ತು ಕಿಯಾರಾ ಅಡ್ವಾಣಿ ಜೋಡಿ 25 ಲಕ್ಷ ರೂಪಾಯಿ ಮೌಲ್ಯದ ಕರಕುಶಲ ಶಾಲೊಂದನ್ನು ಗಿಫ್ಟಾಗಿ ನೀಡಿದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ಗಿಫ್ಟ್ಗಳನ್ನು ಕೊಟ್ಟಿದ್ದಾರೆ. ಈ ಗಿಫ್ಟ್ನ ಮೌಲ್ಯವನ್ನೇ ನೀವೇನಾದರೂ ನೋಡಿದ್ರೆ ಬಹುಶಃ ಅಲ್ಲೇ ತಲೆ ಗಿರ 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 ಅಂತೇಳಿ ತಿರುಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಮದುವೆ ಎಲ್ಲ ಎಷ್ಟು ರೀ, ಏನು ಎಷ್ಟು ಅಂದರೆ ದೊಡ್ಡದು ಅಂತ ಹೇಳಿದ್ರು ಒಂದು 20,000 30,000 ಅದಕ್ಕಿಂತ ಹೆಚ್ಚಿನ ಗಿಫ್ಟ್ಗಳು ಬರೋದಿಲ್ಲ. ಇಲ್ಲಿ 20,000 30,000ದ ಗಿಫ್ಟ್ ಅಲ್ಲ, 20,000 30,000 ಹತ್ರನೂ ಕೂಡ ಸುಳಿದಿಲ್ಲ ಅಂತೇಳಿ ಯಾರ್ದು ಕೂಡ, ಎಲ್ರದ್ದು ಕೂಡ ಏನೇ ಇದ್ರು ಲಕ್ಷ ಕೋಟಿ ಲಕ್ಷ ಕೋಟಿಯ ಗಿಫ್ಟನ್ನೇ ಕೊಟ್ಟಿದ್ದಾರೆ. ಅಂತಹ ಅದ್ಧೂರಿ ಮದುವೆಗೆ ನಮ್ಮ ಭಾರತ, ನಮ್ಮ ದೇಶ ಸಾಕ್ಷಿಯಾಗಿತ್ತು ಅನ್ನೋದಕ್ಕೆ ಈ ಮುಖೇಶ್ ಅಂಬಾನಿಯೇ ಈಗ ಕಾರಣಕರ್ತರು ಅನ್ನೋದನ್ನು ಮತ್ತೊಂದು ಸಲ ಸಾರಿ ಸಾರಿ ಹೇಳಬೇಕು.
ಇದು ಆಡಂಬರನೋ ವೈಭವನೋ ಅಥವಾ ತೋರಿಸ್ಕೊಳ್ಳುವಂಥ ಚಟನೋ ಏನೇ ಇರ್ಬೋದು, ಬಟ್ ಇಂಥದ್ದೊಂದು ಅದ್ಧೂರಿ ಮದುವೆಯಲ್ಲಿ ಇಂತಹ ಅದ್ಧೂರಿ ಗಿಫ್ಟ್ಗಳೇ ಸಿಕ್ಕಿರೋದು ಮಾತ್ರ ವಿಶೇಷ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಗಿಫ್ಟ್ಗಳನ್ನು ನೋಡಿದರೆ? ಈ ಗಿಫ್ಟ್ಗಳು ವ್ಯಾಲ್ಯೂಯಬಲ್ ಅಂತೇಳಿ ಅನ್ಸುತ್ತೆ? ಈ anant ambani ಅಥವಾ radhika merchant ಇವರಿಗೆ ಇದರ ಅವಶ್ಯಕತೆ ಇತ್ತು ಅಂತೇಳಿ ಅನ್ಸುತ್ತಾ? ತೋರಿಸ್ಕೊಳ್ಳೋಕ್ಕೋಸ್ಕರ ಇವರೆಲ್ಲರೂ ಕೂಡ ಗಿಫ್ಟ್ ಕೊಟ್ಟರು ಬಿಟ್ರೆ, ಅಥವಾ ಇವತ್ತು ಪ್ರಚಾರವನ್ನು ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಗಿಫ್ಟ್ ಕೊಟ್ಟರು ಅಂತ ಹೇಳ್ಬಿಟ್ರೆ ಬೇರೆ ಯಾವುದೂ ಕೂಡ ಕಾರಣ ಇಲ್ಲ. ಆಮೇಲೆ ಈಗ ಅನಂತಿಗೆ ಇದರ ಅವಶ್ಯಕತೆ ಇದೆಯಾ? ಇಲ್ವೇ ಇಲ್ಲ. ಅಂಥವ್ರಿಗೆ ಕೊಟ್ಟು ತಾವು ಮತ್ತಷ್ಟು ಅಂಬಾನಿ ಕುಟುಂಬಕ್ಕೆ ಹತ್ರ ಆಗುವಂಥ ಪ್ರಯತ್ನ ಮಾಡಿದ್ರೆ ಹೊರತು ಬೇರೆ ಏನೂ ಇಲ್ಲ ಅನ್ನೋದು ಮಾತ್ರ ಸತ್ಯ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಕಾಸ್ಟ್ಲಿ ಗಿಫ್ಟ್ಗಳ ಲೆಕ್ಕ ನೋಡಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.